ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ಈ ದಿನ ಒಂದು ಹೊಸ ಪ್ರಯತ್ನ, ಈ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಬೇಡ್ಕೊಳ್ತೇನೆ. ಬಂಧುಗಳೇ, ಭಾರತೀಯ ಕ್ರಿಕೆಟ್ನಲ್ಲಿ ಶ್ರೇಯಸ್ ಅಯ್ಯರ್ನ ವಿಚಾರ ಸಂಚಲನ ಮೂಡಿಸಿದೆ. ಶ್ರೇಯಸ್ ಅಯ್ಯರ್ ಇಂಡಿಯಾ ಟೀಮ್ಗೆ ಏಕೆ ಸೆಲೆಕ್ಟ್ ಆಗಿಲ್ಲ? ಹಾಗಾದರೆ ಹೊಸ ವಿಷಯ ಏನಪ್ಪ ಅಂದರೆ, ಶ್ರೇಯಸ್ ಅಯ್ಯರ್ ಇಂಡಿಯಾ ಟೀಮ್ನ ODI captain ಆಗ್ತಾರಾ? ಈ ವಿಚಾರದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಭಾರತೀಯ ಕ್ರಿಕೆಟ್ನಲ್ಲಿ ಅನೇಕ ಆಟಗಾರರು ಬಂದೋಗಿದ್ದಾರೆ. ಆದರೆ ಶ್ರೇಯಸ್ ಅಯ್ಯರ್ ಮಧ್ಯಮ ಕ್ರಮಾಂಕದಲ್ಲಿ ಇತ್ತೀಚಿನ ದಿನದಲ್ಲಿ ಅದ್ಭುತವಾದಂತಹ ಪ್ರತಿಭೆ ಕೂಡ ಆಗಿದ್ದಾರೆ. ಶ್ರೇಯಸ್ ಅಯ್ಯರ್ ಮತ್ತು ಗಂಭೀರ್ನ ಜುಗಲ್ಬಂದಿಯನ್ನು ನಾವು KKRನಲ್ಲಿದ್ದಾಗಿಂದಲೂ ನೋಡುತ್ತಾ ಬಂದಿದ್ದೇವೆ. ಆದರೆ ಈಗ ಇಂಡಿಯಾ ಟೀಮ್ನ ಕೋಚ್ ಆಗಿರುವ ಗಂಭೀರ್ ಮತ್ತು ಶ್ರೇಯಸ್ ಅಯ್ಯರ್ ಯಾಕೆ ಈ ರೀತಿ ನಡ್ಕೊಳ್ತಾ ಇದ್ದಾರೆ? ಆದರೆ ಇಂಡಿಯಾ ಏಷ್ಯಾ ಕಪ್ಗೆ ಶ್ರೇಯಸ್ ಅಯ್ಯರ್ ಆಯ್ಕೆ ಆಗ್ತಾರೆ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ ಅವರು ಆಯ್ಕೆ ಆಗಲಿಲ್ಲ. ಕಾರಣ ಏನಿರಬಹುದು ಅಂತಕ್ಕಂಥ ವಿಷಯವನ್ನು ನೋಡ್ತಾ ಹೋದರೆ, ಶ್ರೇಯಸ್ ಒಬ್ಬ ಅಪ್ರತಿಮ ಆಟಗಾರ. ಶ್ರೇಯಸ್ T20ಗೆ ಹೇಳಿ ಮಾಡಿಸಿದ ಆಟಗಾರ. ಶ್ರೇಯಸ್ನಲ್ಲಿ ನಾವು ರಾಹುಲ್ ದ್ರಾವಿಡ್ ಅವರ ತಾಳ್ಮೆಯ ಜೊತೆಗೆ ಧೋನಿಯ ಚಾಣಾಕ್ಷತನ, ವಿರಾಟ್ನ ವೀರಾವೇಶ, ಧೋನಿಯ ಎಲ್ಲ ವಿಧವಾದಂಥ ಅಸ್ತ್ರಗಳನ್ನು ಅವನಲ್ಲಿ ಒಳಗೊಂಡಿದೆ. ಜೊತೆಗೆ ರೋಹಿತ್ ಶರ್ಮನಂತಹ ಬಿಗ್ ಹಿಟ್ ಹೊಡೆಯುವ ಸಾಮರ್ಥ್ಯ ಹೊಂದಿರುವ ಏಕೈಕ ಆಟಗಾರ. ಆದರೆ ಭಾರತೀಯ ಕ್ರಿಕೆಟ್ನಲ್ಲಿ ಈಗ ರಾಜಕೀಯ ತಲೆದೋರಿದೆ. ಅದರಲ್ಲೂ ಕೂಡ ಗೌತಮ್ ಗಂಭೀರ್ ಕೋಚ್ ಆದ ನಂತರ ಆಯ್ಕೆ ಸಮಿತಿ ಮತ್ತು ಗಂಭೀರ್ ಅವರು ಅನೇಕ ಆಟಗಾರರನ್ನ ಇಂಡಿಯಾ ಟೀಮಿಂದ ಹೊರ ಇಡುತ್ತಿದ್ದಾರೆ. ಗಂಭೀರ್ ಅವರು ತಮ್ಮದೇ ಆದ ದೃಷ್ಟಿಕೋನವನ್ನು ಇಟ್ಕೊಂಡು ಕೆಲವು ಆಟಗಾರರನ್ನ ಕಡೆಗಣಿಸ್ತಾ ಇದ್ದಾರೆ. ತಮ್ಮ ಹಳೆಯ ತಂಡದ ಲಾಬಿಯನ್ನು ಕೂಡ ಮುಂದುವರಿಸಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ 172 ರನ್ಗಳನ್ನು ಗುಡ್ಡೆ ಹಾಕಿ 57.33 ಸರಾಸರಿಯನ್ನು ಹೊಡೆದಂತಹ ಶ್ರೇಯಸ್ ಅಯ್ಯರ್ಗೆ ಭಾರತೀಯ ಏಷ್ಯಾ ಕಪ್ಪಲ್ಲಿ ಸ್ಥಾನ ಇಲ್ಲ. ನೀವೇ ಯೋಚನೆ ಮಾಡಿ, ತನ್ನ ಅಪ್ರತಿಮ ಪ್ರತಿಮೆಯಿಂದ ಭಾರತ ತಂಡದಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿದಂತಹ ಒಬ್ಬ ವ್ಯಕ್ತಿ ಭಾರತ ಕ್ರಿಕೆಟ್ ತಂಡದಲ್ಲಿ ಸ್ಥಾನ ಪಡಿಬೇಕಂದ್ರೆ ಅದು ಅಸಾಧ್ಯವಾದ ಮಾತು. ಪದೇ ಪದೇ ತನಗೆ ಈ ರೀತಿ ಆಗ್ತಾ ಇದೆ ಅನ್ನೋ ನೋವು ಶ್ರೇಯಸ್ ಅಯ್ಯರ್ಗೆ ಖಂಡಿತ ಇದೆ. IPL ಕೂಡ 604 ರನ್ ಹೊಡೆದು ಪಂಜಾಬ್ ತಂಡವನ್ನು ಫೈನಲ್ವರೆಗೂ ಕರೆದುಕೊಂಡು ಹೋಗಿದ್ರು. ಆದರೆ ಟ್ರೋಫಿ ಗೆಲ್ಲುವಲ್ಲಿ ವಿಫಲರಾಗಿದ್ದರು. ಆದರೆ ಬಂಧುಗಳೇ, ಈಗ ಅನೇಕ ಕ್ರಿಕೆಟ್ ಯೂಟ್ಯೂಬರ್ಗಳು, ವಿಶ್ಲೇಷಕರು ಹೇಳ್ತಿರೋ ಹಾಗೆ ODI ಟೀಮ್ನ ಕ್ಯಾಪ್ಟನ್ ಆಗೋದು ಶ್ರೇಯಸ್ ಅಯ್ಯರ್ ಖಚಿತ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಎಷ್ಟು ಸತ್ಯ ಅಂತ ನಾವು ಹೇಳೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಭಾರತೀಯ ಕ್ರಿಕೆಟ್ನಲ್ಲಿ ಇತ್ತೀಚಿನ ದಿನದಲ್ಲಿ ನಡೆಯುತ್ತಿರುವ ಘಟನೆಗಳು, ರಾಜಕೀಯ ಲಾಬಿಗಳನ್ನು ಗಮನಿಸಿದರೆ Shreyasಗೆ ODI captaincy ಸಿಗುವುದು ಸ್ವಲ್ಪ ಡೌಟೇನೆ ಅಂತ ಅನಿಸುತ್ತೆ. ಆದರೆ ಯಾರಿಗೆ ಗೊತ್ತು, ODIನ ಕ್ಯಾಪ್ಟನ್ನಾಗಿ ಶ್ರೇಯಸ್ ಆಗಬಹುದು. ಯಾಕೆಂದರೆ ಅವರಿಗೆ ತನ್ನದೇ ಆದಂತಹ ಪ್ರತಿಭೆ ಇದೆ, ಅದನ್ನು ನಿಭಾಯಿಸುವ ಶಕ್ತಿ ಕೂಡ ಇದೆ. ಒಮ್ಮೆ IPL ಗೆದ್ದಿರುವ ಅನುಭವ ಇದೆ. ಜೊತೆಗೆ ಮೂರು ತಂಡಗಳನ್ನು ಕೂಡ ಫೈನಲ್ಗೆ ಏರಿಸಿದ ಕೀರ್ತಿ ಶ್ರೇಯಸ್ ಅಯ್ಯರ್ಗೆ ಸಲ್ಲುತ್ತದೆ. ಹಾಗಾದರೆ ಶ್ರೇಯಸ್ ಅಯ್ಯರ್ಗೆ ODI captaincy ಸಿಗುತ್ತಾ ಇಲ್ವಾ ಅನ್ನೋದನ್ನು ಕಾಮೆಂಟ್ ಮಾಡಿ. ನಿಮ್ಮ ಪ್ರಕಾರ ಶ್ರೇಯಸ್ ಅಯ್ಯರ್ ಉತ್ಕೃಷ್ಟವಾದ ವ್ಯಕ್ತಿನ ಅಥವಾ ಅಲ್ಲ ಅನ್ನೋದನ್ನು ಕಾಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದ ಬಂಧುಗಳೇ.